ಸ್ವಾಮಿ ವರಾವರ್ತಿ ತಿಮ್ಮಲ ಅಪಚಾರ ಮಾಡ್ತಾನೆ ತುಂಬಾ. ದೊಂಬರಾಟ ನೋಡ್ಲಿಕ್ಕೆ ಬಂದದ್ದ ನಾಯಿಗಳ ಹಿಡಿದ.
tulunadu ಇನಲ್ಲಿ kalkuda Kallurti ದೈವಗಳಿಗೆ ವಿಶೇಷವಾದ ಸ್ಥಾನವಿದೆ. ಅರಸರಿಂದ ದೌರ್ಜನ್ಯಕ್ಕೆ ಒಳಗಾಗಿ ದೈವತ್ವ ಪಡೆದುಕೊಂಡಂತಹ ಅವಳಿಗಳಿವರು. ಕಾರ್ಕಳ ತಾಲೂಕಿನ ಮಾರ್ನಾಡುವಿನ ಶಂಭು ಕಲ್ಕುಡ ಹಾಗೂ ಇರಾವತಿ ಎಂಬ ದಂಪತಿಗಳಿಗೆ 5 ಜನ ಮಕ್ಕಳಿರ್ತಾರೆ. ಇವರಲ್ಲಿ ಬೀರ ಕಲ್ಕುಡ ಹಾಗೂ ಕಾಳಮ್ಮ ಅವಳಿ ಮಕ್ಕಳಾಗಿರ್ತಾರೆ. ಇವರು ತಾಯಿಯ ಗರ್ಭದಲ್ಲಿರಬೇಕಾದ್ರೆ ತಂದೆಗೆ ಬೆಳಗೊಳದ ಅರಸರಿಂದ ದೇವರ ವಿಗ್ರಹ ಮತ್ತು ದೇವಾಲಯ ನಿರ್ಮಿಸಲಿಕ್ಕೆ ಆದೇಶ ಬರುತ್ತೆ. ಸಮಯ ಕಳೆದ ಹಾಗೆ ಪುಟ್ಟ ಬೀರ ಕಲ್ಕುಡ ಆಟವಾಡುವಾಗ ಬೇರೆ ಮಕ್ಕಳು ನಿನ್ನ ಅಪ್ಪ ಯಾರು ಅಂತ ಛೇಡಿಸ್ತಾರಂತೆ. ಇದರಿಂದ ಬೇಸರಗೊಂಡು ತನ್ನ ತಂದೆ ಬಗ್ಗೆ ವಿಚಾರಿಸಿದಾಗ ಆತ ಬೆಳಗೊಳದ ಅರಸರ ಬಳಿ ಕೆಲಸಕ್ಕೆ ಹೋಗಿದ್ದಾರೆಂದು ತಾಯಿ ಹೇಳ್ತಾರೆ. ಅಪ್ಪನನ್ನ ಹುಡುಕಿಕೊಂಡು ಬೀರ ಕಲ್ಕುಡ ಬೆಳಗೊಳಕ್ಕೆ ಹೋಗ್ತಾರೆ. ಅಪ್ಪನ ಕೆಲಸವನ್ನು ನೋಡಿದ ಮಗ ವಿಗ್ರಹ ಸರಿಯಾಗಿ ಕೆತ್ತಿಲ್ಲ ಎಂದು ಬಿಡ್ತಾನೆ. ಈ ವಿಚಾರ ಅರಸರಿಗೆ ಗೊತ್ತಾದ್ರೆ ನಿನ್ನನ್ನ ಕೊಲ್ಲುತ್ತಾರೆ ಎನ್ನುವ ಭಯಕ್ಕೆ ತಂದೆ ತಾನೇ ಚಾಕುವಿನಿಂದ ಇರಿದುಕೊಂಡು ಪ್ರಾಣ ಬಿಡ್ತಾರೆ. ನಂತರ ಎಲ್ಲ ಕಡೆ ಬೀರ ಕಲ್ಕುಡನ ಬಗ್ಗೆ ಸುದ್ದಿಯಾಗತ್ತೆ. ಕಾರ್ಕಳದ ಅರಸರಾದ ಬೈರನ ಚೂಡರಿಗೆ ಇದು ಗೊತ್ತಾಗಿ ಬೀರ ಕಲ್ಕುಡನಿಗೆ ದೇವಸ್ಥಾನಗಳು ಹಾಗೂ ದೇವರ ವಿಗ್ರಹಗಳನ್ನ ಕೆತ್ತಲಿಕ್ಕೆ ಹೇಳ್ತಾರೆ. ಅದರಂತೆಯೇ ಕಲ್ಕುಡ ಕೆಲಸವನ್ನ ಅದ್ಭುತವಾಗಿಯೇ ಮಾಡಿ ಮುಗಿಸ್ತಾನೆ. ಬೀರ ಕಲ್ಕುಡ ಬೇರೆಲ್ಲೂ ಹೀಗೆ ಅದ್ಭುತವಾಗಿ ಕೆಲಸ ಮಾಡಬಾರದು ಎನ್ನುವ ಉದ್ದೇಶದಿಂದ ಆತನ ಬಲಗೈ ಹಾಗೆ ಬಲಗಾಲಿಗೆ ಚಿನ್ನದ ಖಡ್ಗ ತೊಡಿಸಿ ಎಡಗೈ ಹಾಗೂ ಎಡಗಾಲನ್ನ ಅರಸರು ಕತ್ತರಿಸ್ತಾರೆ. ಇದರಿಂದ ಬೇಸರಗೊಂಡ ಬೀರ ಕಲ್ಕುಡ ಕೂಡಲೇ ಅಲ್ಲಿಂದ ಹೊರಡ್ತಾರೆ. ಇತ್ತ ಅಣ್ಣನಿಗಾಗಿ ಅಡುಗೆ ಮಾಡಿಕೊಂಡು ತಂಗಿ ಕಾಳಮ್ಮ ಹುಡುಕಿಕೊಂಡು ಬಂದಾಗ ಬೀರ ಕಲ್ಕುಡನ ಸ್ಥಿತಿ ಕಂಡು ದಂಗಾಗಿ ಹೋಗ್ತಾಳೆ. ಇದೆಲ್ಲದರಿಂದ ಬೇಸರಗೊಂಡು ಅವಳಿಗಳು ತಿರುಪತಿಗೆ ತೆರಳಿ ತಿಮ್ಮಪ್ಪನ ಬಳಿ ನಡೆದುದನ್ನೆಲ್ಲ ಹೇಳಿಕೊಳ್ತಾರೆ. ತಿಮ್ಮಪ್ಪ ಅವರಿಗೆ ಮಾಯವಾಗುವಂತೆ ವರ ಕೊಡ್ತಾರೆ. ಅದರಂತೆ ಕಾರ್ಕಳಕ್ಕೆ ಬಂದು ಅಲ್ಲಿದ್ದ ಬಾವಿಗೆ ಅಣ್ಣ ತಂಗಿ ಬಿದ್ದು ಮಾಯವಾಗಿ ಬಿಡ್ತಾರೆ. ಇದಾದ ನಂತರ ದೈವ ಕೋಪದಲ್ಲಿ ಬಂದು ಬೈರನ ಚೂಡನ ಅರಮನೆಗೆ ಬೆಂಕಿ ಇಟ್ಟು ನಾಶ ಮಾಡ್ತಾರೆ ಅಂತ ಹೇಳಲಾಗುತ್ತೆ. ಕಲ್ಕುಡ ಹಾಗೂ ಕಲ್ಲುರ್ಟಿ ದ್ವೇಷದ ಜ್ವಾಲೆ ಕಂಡು ಜನ ಭಯಪಟ್ಟು ಇವರನ್ನ ಪೂಜಿಸಲಿಕ್ಕೆ ಶುರು ಮಾಡ್ತಾರೆ. ಇದು ಇಂದಿಗೂ ಮುಂದುವರೆದುಕೊಂಡು ಬಂದಿದೆ. ನಮಸ್ಕಾರ.